ಯಾವ ಸಂಬಂಧಗಳಲ್ಲಿ ಮರ್ಯಾದೆ ಅನ್ನೋದು ಮುರಿಯುತ್ತೋ ಅಲ್ಲಿ ಕೇವಲ ಸರ್ವನಾಶ ಅನ್ನೋದು ಆಗುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮ ಸಂಬಂಧಗಳ ಬಗ್ಗೆ ತಿಳಿಸ್ತಾರೆ. ದೊಡ್ಡವರೇ ಆಗಿರಲಿ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಮನಸ್ಸು ತುಂಬ ದುಃಖದಲ್ಲಿದ್ದಾಗ ಶ್ರೀಕೃಷ್ಣ ಪರಮಾತ್ಮನ ಕೆಲವು ವಾಣಿಗಳು, ಏನು ವಾಕ್ಯಗಳು ಅಂತ ಹೇಳ್ತೀವಿ, ಅದನ್ನು ಕೇಳಿದಾಗ ನಮ್ಮ ಮನಸ್ಸಿಗೆ ಒಂದು ಸಮಾಧಾನ ಅನ್ನೋದು ಸಿಗುತ್ತೆ. ಸುಮಾರಿದೆ ಶ್ರೀಕೃಷ್ಣ ಪರಮಾತ್ಮ ನಮಗೆ ಹೇಳಿರುವಂತಹ ವಾಕ್ಯಗಳು, ಅವನ ವಾಣಿಗಳು ಸಿಕ್ಕಾಬಟ್ಟೆ ಇದೆ. ಒಂದೊಂದು ಅವರು ಹೇಳಿರುವಂತಹ ವಾಣಿಗಳಲ್ಲೂ ಮಾತುಗಳಲ್ಲೂ ನಾವು ತಿಳ್ಕೋಬೇಕಾಗಿರೋದು ತುಂಬಾ ಇದೆ. ಒಂದು 60 ಇದೆ. ಶ್ರೀಕೃಷ್ಣ ಪರಮಾತ್ಮ ಅವರು ನಮಗೆ ಅಮೂಲ್ಯವಾಗಿ ಒಂದು 60 ವಾಣಿಗಳನ್ನ, ಮಾತುಗಳನ್ನ ತಿಳಿಸಿದ್ದಾರೆ. ಬದುಕಲ್ಲಿ ಅವೆಲ್ಲವೂ ಕೂಡ ಬಹಳ ಇಂಪಾರ್ಟೆಂಟ್. ಒಂದೊಂದನ್ನೇ ಒಂದೊಂದನ್ನೇ ನಾನು ನನ್ನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಶ್ರೀಮದ್ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿರುವಂತಹ ಒಂದು 60 ಅಮೂಲ್ಯವಾದ ಮಾತುಗಳಲ್ಲಿ ಮೊದಲನೇ ಮಾತು ಅಂದರೆ ನಾವು ನಮ್ಮ ಜೀವನದಲ್ಲಿ ತಿಳ್ಕೋಬೇಕಾಗಿರುವಂತಹ ಮೊದಲನೇ ವಿಷಯ ಯಾವುದು ಅಂತ ನೋಡೋದಾದರೆ ಪ್ರೀತಿ ಮತ್ತು ಗೌರವ.
ಪ್ರೀತಿ ಮತ್ತು ಗೌರವ ಇಲ್ಲದೆ ಇರೋ ಕಡೆ
ನಾವು ಹೋಗಬಾರ್ದಂತೆ. ಮಹಾಭಾರತದ ಯುದ್ಧ ಪ್ರಾರಂಭ ಆಗೋದಕ್ಕೂ ಮುಂಚೆ ಶ್ರೀಕೃಷ್ಣ ಪರಮಾತ್ಮ ಪಾಂಡವರ ಪರವಾಗಿ ಶಾಂತಿ ಪ್ರಸ್ಥಾಪನ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಹಸ್ತಿನಾಪುರಕ್ಕೆ ಹೋಗ್ತಾರಂತೆ. ಇದನ್ನ ತಿಳಿದಿರುವಂತಹ, ಅಂದರೆ ಹಸ್ತಿನಾಪುರಕ್ಕೆ ಶ್ರೀಕೃಷ್ಣ ಪರಮಾತ್ಮ ಬರ್ತಿದ್ದಾರೆ ಅಂತ ತಿಳಿದಂತಹ ಶಕುನಿ ಹೋಗ್ಬಿಟ್ಟು ದುರ್ಯೋಧನನ ಬಳಿ ಹೇಳ್ತಾರೆ, ಈ ಶ್ರೀಕೃಷ್ಣ ಪರಮಾತ್ಮ ಇದ್ದಾರಲ್ಲ, ಇವರು ಸಾಮಾನ್ಯದವರಲ್ಲ, ಮಹಾ ಮಾಯಾವಿ, ಇವ್ರೇನಾದರೂ ನಮ್ಮ ಪಕ್ಷದಲ್ಲಿ ಇದ್ಬಿಟ್ರೆ ಖಂಡಿತ ಪಾಂಡವರು ಸೋತ ಹಾಗೇನೆ ಅರ್ಥ. ಹಾಗಾಗಿ ದುರ್ಯೋಧನ, ನೀನೇನು ಮಾಡು ಅಂದರೆ ಶ್ರೀಕೃಷ್ಣ ಪರಮಾತ್ಮ ಹಸ್ತಿನಾಪುರಕ್ಕೆ ಬಂದ ಕೂಡಲೇ ನೀವು ಅವರನ್ನ ಹೋಗಿ ನಮ್ಮನೆಗೆ ಬನ್ನಿ ಅಂತ ಕರೀರಿ, ಕರೆದು ಅವ್ರಿಗೆ ಸೇವೆನ ಮಾಡಿ, ನಿಮ್ಮ ಸೇವೆ ಮೂಲಕ ಶ್ರೀಕೃಷ್ಣನ ನೀವು ಖುಷಿಪಡಿಸಿ ಅಂತ ಶಕುನಿ ದುರ್ಯೋಧನನಿಗೆ ಹೇಳ್ಕೊಡ್ತಾರೆ. ಮತ್ತು ದುರ್ಯೋಧನ ಕೂಡ ಕಾಯ್ತಾ ಇರ್ತಾರೆ ಶ್ರೀಕೃಷ್ಣ ಪರಮಾತ್ಮ ಯಾವಾಗ ಹಸ್ತಿನಾಪುರಕ್ಕೆ ಬರ್ತಾರೆ ಅಂತ ಹೇಳ್ಬಿಟ್ಟು. ಅವ್ರು ಹಸ್ತಿನಾಪುರಕ್ಕೆ ಬಂದ ತಕ್ಷಣ ದುರ್ಯೋಧನ ಶ್ರೀಕೃಷ್ಣ ಪರಮಾತ್ಮನ ಬಳಿ ಹೋಗ್ಬಿಟ್ಟು, ನಮ್ಮನೆಗೆ ಊಟ ಮಾಡೋದಕ್ಕೆ ಬನ್ನಿ, ನೀವು ನಮ್ಮನೆಗೆ ಬಂದು ರೆಸ್ಟ್ ಮಾಡಿ, ನನ್ನ ಸೇವೆನ ಸ್ವೀಕಾರ ಮಾಡಿ, ನಮ್ಮನೆಗೆ ನೀವು ಬರಬೇಕು ಅಂತ ಕೇಳ್ಕೊಳ್ತಾರೆ. ಆಗ ಶ್ರೀಕೃಷ್ಣ ಪರಮಾತ್ಮ ದುರ್ಯೋಧನನಿಗೆ ಹೇಳ್ತಾರೆ, ನೋಡು ದುರ್ಯೋಧನ, ಒಬ್ಬ ಮನುಷ್ಯ ಯಾರ ಮನೆಗಾದರೂ ಊಟ ಮಾಡೋಕ್ಕೆ ಹೋಗಬೇಕು ಅಂತ ಅಂದರೆ ಅವ್ರಿಗೆ ಆ ಮನುಷ್ಯನ ಮೇಲೆ ಬಹಳ ಪ್ರೀತಿ ಅನ್ನೋದು ಇರಬೇಕು, ಇಲ್ಲ ಏನಾದರೂ ಒಂದು ಆಪತ್ತು ಅನ್ನೋದು ಬಂದಿರಬೇಕು. ಅಂಥ ಸಮಯದಲ್ಲಿ ಇನ್ನೊಬ್ಬರ ಮನೆಗೆ ಊಟಕ್ಕೆ ಅಂತ ಹೋಗ್ತಾರೆ. ಆದರೆ ನೀನು ಇಲ್ಲಿ ನನ್ನನ್ನು ನಮ್ಮ ಮನೆಗೆ ಊಟಕ್ಕೆ ಬಾ ಅಂತ ಕರಿತಿರೋದ್ರಲ್ಲಿ ಯಾವುದೇ ಪ್ರೀತಿ ಅನ್ನೋದು ಕಾಣಿಸ್ತಿಲ್ಲ. ಹಾಗೆ ನಾನು ನಿಮ್ಮ ಮನೆಗೆ ಊಟಕ್ಕೆ ಬರೋಕ್ಕೆ ನನ್ನ ಜೀವನದಲ್ಲಿ ಯಾವುದೇ ರೀತಿಯಾದ ಆಪತ್ತು ಕೂಡ ಬಂದಿಲ್ಲ. ನೀನು ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ನನ್ನು ನಿಮ್ಮ ಮನೆಗೆ ಊಟಕ್ಕೆ ಅಂತ ಕರಿತಿದೀಯಾ, ನಾನು ಬರಲ್ಲ. ನೀನೇನಾದರೂ ನನ್ನನ್ನು ಕರೆದು ಮನೇಲಿ ಖುಷಿ ಪಡಿಸಿದ್ರೆ ನಾನು ನಿನ್ನ ಪಕ್ಷ ಸೇರ್ತೀನಿ ಅನ್ನೋ ಉದ್ದೇಶದಿಂದ ನೀನು ನನ್ನನ್ನು ಮನೆಗೆ ಕರೀತಿದೀಯ ಹೊರತು ನನ್ನ ಮೇಲಿನ ಪ್ರೀತಿಗಾಗಿ ನೀನು ಕರೀತಿಲ್ಲ.
ಆ ರೀತಿ ಪ್ರೀತಿ ಗೌರವ ಇಲ್ಲದೆ ಇರೋ ಕಡೆ ನಾನು ಬರಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮ ದುರ್ಯೋಧನನಿಗೆ ನೇರವಾಗಿ ತಿಳಿಸ್ತಾರೆ. ನಿನ್ನ ಸ್ವಾರ್ಥನ ಪೂರೈಸ್ಕೊಳ್ಳೋದಕ್ಕೆ ನಾನು ಅವಕಾಶ ಮಾಡಿಕೊಡಲ್ಲ, ನಾನು ಬರಲ್ಲ ಅಂತ ಹೇಳಿ. ಇದರಿಂದ ನಾವು ಅರ್ಥ ಮಾಡ್ಕೋಬೇಕು, ಪ್ರೀತಿ ಮತ್ತು ಗೌರವ ಇಲ್ಲದೆ ಇರೋ ಕಡೆ ನಾವು ಹೋಗಬಾರ್ದು. ಯಾರಾದರೂ ನಮ್ಮನ್ನು ಅವ್ರ ಸ್ವಾರ್ಥಕ್ಕೋಸ್ಕರ ಕರೀತಿದ್ರೆ ಪ್ರೀತಿ ಗೌರವ ಇಲ್ಲದೆ ಅವ್ರ ಮನಸ್ಸಲ್ಲಿ ಅಂಥ ಕಡೆ ನಾವು ಹೋಗಬಾರ್ದು, ಮತ್ತು ಅವ್ರ ಸ್ವಾರ್ಥಕ್ಕೋಸ್ಕರ ನಮ್ಮನ್ನು ಬಳಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅನ್ನೋದನ್ನು ಈ ಶ್ರೀಕೃಷ್ಣ ಪರಮಾತ್ಮನ ಸಂದೇಶದಿಂದ ತಿಳ್ಕೋಬಹುದು. ಇನ್ನೊಂದು ಶ್ರೀಕೃಷ್ಣ ಪರಮಾತ್ಮ ಶ್ರೀಮದ್ ಭಗವದ್ಗೀತೆಯಲ್ಲಿ ಅದ್ಭುತವಾದ ಒಂದು ಅಮೂಲ್ಯವಾದ ಸಂದೇಶನ, ಒಂದು ಮಾತನ್ನು ನಮಗೆ ಯಾವ ರೀತಿ ತಿಳಿಸಿದ್ದಾರೆ ಅಂತ ಅಂದರೆ, ಯಾವ ಸಂಬಂಧಗಳಲ್ಲಿ ಮರ್ಯಾದೆ ಅನ್ನೋದು ಮುರಿಯುತ್ತೋ ಅಲ್ಲಿ ಕೇವಲ ಸರ್ವನಾಶ ಅನ್ನೋದು ಆಗುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮ ಸಂಬಂಧಗಳ ಬಗ್ಗೆ ತಿಳಿಸ್ತಾರೆ. ದೊಡ್ಡವರೇ ಆಗಿರಲಿ ಚಿಕ್ಕವರೇ ಆಗಿರಲಿ, ಸಂಬಂಧಗಳಲ್ಲಿ ಮರ್ಯಾದೆ ಅನ್ನೋದು ಮುರಿದಾಗ ಆ ಸಂಬಂಧಗಳು ಎಂದಿಗೂ ಕೂಡ ಉಳಿಯೋದಿಲ್ಲ. ಸಂಬಂಧಗಳು ಉಳಿಬೇಕು ಅಂತ ಅಂದರೆ ಇಬ್ಬರ ಮಧ್ಯೆ ಪರಸ್ಪರವಾದ ಗೌರವ ಅನ್ನೋದನ್ನು ಕಲ್ಪಿಸ್ಬೇಕು. ಅಂಥ ಸಮಯದಲ್ಲಿ ಮಾತ್ರ ಸಂಬಂಧಗಳು ಶಾಶ್ವತವಾಗಿ ಉಳಿಯುತ್ತೆ. ಸಂಬಂಧಗಳಲ್ಲಿ ಮರ್ಯಾದೆ ಅನ್ನೋದು ಇಲ್ಲದೇ ಇದ್ದಾಗ ಅಂತಹ ಸಂಬಂಧಗಳು ಶಾಶ್ವತವಾಗಿ ಉಳಿಯಲ್ಲ, ಬದಲಾಗಿ ಅಂತಹ ಕಡೆ ಸರ್ವನಾಶ ಆಗುತ್ತೆ ಅನ್ನೋದನ್ನು ಶ್ರೀಕೃಷ್ಣ ಪರಮಾತ್ಮ ತಿಳಿಸ್ತಾರೆ. ಶ್ರೀಮದ್ ಭಗವದ್ಗೀತೆಯ ಅಮೂಲ್ಯವಾದಂಥ 60 ಸಂದೇಶಗಳಲ್ಲಿ ಬಹಳ ಮುಖ್ಯವಾದಂತಹ ಸಂದೇಶ. ಇದನ್ನು ಪ್ರತಿಯೊಬ್ಬರು ತಮ್ಮ ಬದುಕುಗಳಲ್ಲಿ ಅಳವಡಿಸ್ಕೊಳ್ಳೇಬೇಕು, ಹಾಗೆ ತಿಳ್ಕೊಳ್ಳೇಬೇಕು. ಏನು ಆ ಸಂದೇಶ ಅಂತ ನೋಡೋದಾದರೆ, ಮೋಹ. ಮೋಹ ಅನ್ನೋದು ದೊಡ್ಡ ಕಾರಣ ಆಗುತ್ತೆ ನಮ್ಮ ದುಃಖಕ್ಕೆ. ಹಾಗೆ ಅಜ್ಞಾನಕ್ಕೂ ಕೂಡ ಈ ಮೋಹ ಅನ್ನೋದೇ ಕಾರಣ ಆಗುತ್ತೆ. ಮಹಾಭಾರತದಲ್ಲಿ ಧೃತರಾಷ್ಟ್ರನಿಗೆ ದುರ್ಯೋಧನ ಮೇಲೆ ಅಪಾರವಾದ ಮೋಹ ಇರುತ್ತೆ. ಅದು ಎಷ್ಟರ ಮಟ್ಟಿಗೆ ಅಂತ ಅಂದರೆ, ತನ್ನ ಮಗ ಮಾಡ್ತಿರುವಂತಹ ತಪ್ಪು ಕೆಲಸಗಳನ್ನು ಕೂಡ ಧೃತರಾಷ್ಟ್ರನಿಗೆ ತಡೆಯೋದಕ್ಕೆ ಆಗ್ತಿರಲ್ಲ. ಮತ್ತು ಪುತ್ರ ವ್ಯಾಮೋಹದಿಂದ ಧರ್ಮ ಧರ್ಮದ ಜ್ಞಾನವೇ ಇರಲ್ಲ ಧೃತರಾಷ್ಟ್ರನಿಗೆ. ಕೊನೆಗೇನಾಗುತ್ತೆ, ಎಲ್ಲ ಕೂಡ ನಾಶ ಆಗುತ್ತೆ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ್ಗೆ ಹೇಳ್ತಾರೆ, ಜ್ಞಾನದ ಪ್ರವಾಹ ಹರಿಯುವಾಗ ಮೊದಲು ನಾಶ ಆಗೋಂಥದ್ದು ಮೋಹ ಅನ್ನೋದು. ಯಾಕಂತ ಅಂದರೆ ಮೋಹ ಅನ್ನೋದ್ರಿಂದನೇ ಅಜ್ಞಾನ ಅನ್ನೋದು ಬರುತ್ತೆ. ಆ ಕಾರಣಕ್ಕೆ ನಮ್ಮಲ್ಲಿ ಜ್ಞಾನದ ಪ್ರವಾಹ ಹರಿತಿದೆ ಅಂದಾಗ ನಮ್ಮಲ್ಲಿ ಮೋಹ ಅನ್ನೋದು ನಾಶ ಆಗುತ್ತೆ. ಒಬ್ಬ ಚಕ್ರವರ್ತಿ ಇರ್ತಾನೆ, ಗ್ರೀಸ್ ದೇಶದವನು, ಅಲೆಕ್ಸಾಂಡರ್ ಅಂತ ಹೇಳಿ. ಅವನಿಗೇನು ಒಂದು ಆಸೆ ಇರುತ್ತೆ ಅಂದರೆ, ಇಡೀ ಜಗತ್ತನ್ನೇ ಗೆದ್ಬಿಡಬೇಕು, ಇಡೀ ಜಗತ್ತನ್ನು ಗೆದ್ದು ನಾನು ಗೆದ್ದೆ ಅಂತ ಅನ್ನಿಸ್ಕೋಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆಗ ಅವನ ಬಳಿ ಒಂದು ದಿನ ಒಬ್ಬ ಸಾಧು ಹೋಗ್ತಾನೆ, ನಾಗ ಸಾಧು ಅಂತ ಹೇಳ್ತಾರಲ್ಲ, ಅವ್ರು ಹೋಗ್ಬಿಟ್ಟು ಹೇಳ್ತಾರೆ, ಒಂದು ದಿನ ನೀನು ಇಡೀ ಜಗತ್ತನ್ನೇ ಗೆಲ್ತೀಯ ಅಂತ ಇಟ್ಕೋ, ಆಮೇಲೆ ಏನು ಮಾಡ್ತೀಯಾ, ಈ ಜಗತ್ತನ್ನು ಬಿಟ್ಟು ಬೇರೆ ಜಗತ್ತು ಅಂತ ಏನಾದರೂ ಇದೆಯಾ ಅಂತ ಹೇಳಿ ನಾಗಸಾಧು ಅವ್ರನ್ನ ನಗ್ತಾ ಕೇಳ್ತಾರೆ. ಆಗ ಆ ಅಲೆಕ್ಸಾಂಡರ್ಗೆ ಒಂಥರ ನಿರಾಸೆ ಆಗುತ್ತೆ. ಯಾಕಂತ ಅಂದರೆ ಚಕ್ರವರ್ತಿ ಯೋಚನೆ ಮಾಡ್ತಾನೆ, ಹೌದಲ್ವಾ, ನಾನು ಇಡೀ ಜಗತ್ತನ್ನೇ ಗೆದ್ಬಿಟ್ರೆ ಆಮೇಲೆ ಏನಿರುತ್ತೆ, ಆಮೇಲೂ ಒಂಥರ ನಾನು ಗೆದ್ಮೇಲೂ ಕೂಡ ನಿರಾಸೆ ಅನ್ನೋದು ನನ್ನಲ್ಲಿ ಆಗುತ್ತಲ್ವಾ ಅಂತ ಹೇಳಿ ಯೋಚನೆಯನ್ನ ಮಾಡ್ತಾನೆ. ಆಗ ಆ ಚಕ್ರವರ್ತಿಗೆ ಈ ಸಾಧು ಹೇಳ್ತಾರೆ, ನೀನು ಈ ಜಗತ್ತನ್ನೇ ಗೆಲ್ಲಬೇಕು ಅನ್ನೋ ಮೋಹಕ್ಕೆ ಸಿಲುಕ್ಬಿಟ್ಟಿದೀಯಾ, ನೋಡು ನನ್ನ ಬಳಿ ಏನಂದರೆ ಏನೂ ಇಲ್ಲ, ಆದರೂ ಕೂಡ ನಾನು ಹ್ಯಾಪಿಯಾಗಿದ್ದೀನಿ, ಯಾಕಂದರೆ ಯಾವ ವಿಷಯದ ಮೇಲೂ ಕೂಡ ಮೋಹ ಅನ್ನೋದು ನನಗಿಲ್ಲ ಅಂತ ಹೇಳಿ ಅಲೆಕ್ಸಾಂಡರ್ಗೆ ಹೇಳಿದಾಗ ಆವಾಗ ಅಲೆಕ್ಸಾಂಡರ್ ಇನ್ನೂ ಜಗತ್ತನ್ನು ಗೆಲ್ಲಬೇಕು ಅಂತ ಅಂದ್ಕೊಂಡಿರ್ತಾನೆ ಹೊರತು ಇನ್ನು ಜಗತ್ತನ್ನು ಗೆದ್ದಿರಲ್ಲ. ಈ ನಾಗ ಸಾಧುನ ಅಂದರೆ ಈ ಸಂತನ ಮಾತನ್ನ ಕೇಳಿ ಈ ಜಗತ್ತನ್ನು ಗೆಲ್ಲಬೇಕು, ಗೆದ್ದರೂ ಕೂಡ ನನಗೆ ಒಂದು ರೀತಿ ನಿರಾಸೆನೇ ಆಗುತ್ತಲ್ವಾ ಅಂತ ಈ ಅಲೆಕ್ಸಾಂಡರ್ ಚಕ್ರವರ್ತಿ ಯೋಚನೆ ಮಾಡಿ ಅವ್ರಿಗಿದ್ದಂತಹ ಈ ಜಗತ್ತನ್ನೇ ಗೆದ್ಬಿಡಬೇಕು ಅನ್ನೋ ಮೋಹದಿಂದ ಹೊರಗೆ ಬಂದು ನೋಡಿದಾಗ ಅವ್ರಿಗನ್ಸುತ್ತೆ, ಈ ಮೋಹ ಅನ್ನೋದರಲ್ಲಿ ಯಶಸ್ಸನ್ನು ಕಂಡಾಗ ಕೂಡ ನಮಗೆ ದುಃಖ ಅನ್ನೋದನ್ನು ನಾವು ಪಡ್ತೀವಿ, ಮತ್ತು ಈ ಮೋಹ ಅನ್ನೋದ್ರಿಂದ ನಾವು ವಿಫಲರಾದಾಗಲೂ ಕೂಡ ದುಃಖ ಅನ್ನೋದನ್ನು ಕಾಣ್ತೀವಲ್ವ ಅಂತ ಹೇಳಿ ಯೋಚನೆನ ಮಾಡಿ ಅವ್ರಿಗಿದ್ದಂತಹ ಮೋಹದಿಂದ ಹೊರಗಡೆ ಬರ್ತಾರೆ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಯಾರು ಈ ಮೋಹ ಅನ್ನೋದನ್ನು ತ್ಯಾಗ ಮಾಡ್ತಾರೋ ಅಂಥವ್ರಿಗೆ ನನ್ನ ಕೃಪೆ ಅನ್ನೋದು ಬಹಳ ಅಂದರೆ ಹೆಚ್ಚಾಗಿ ಸಿಗುತ್ತೆ ಅಂತ ತಿಳಿಸ್ತಾರೆ. ಹಾಗೆ ಮೋಹರಹಿತ ವ್ಯಕ್ತಿ ಪರಮಾನಂದನ ಹೊಂದುತ್ತಾರೆ. ಮೋಹನ ತ್ಯಾಗ ಮಾಡಲೇಬೇಕು. ಮಾಡೋದ್ರಿಂದ ಮೋಹನ ತ್ಯಾಗ ಮಾಡಿದಾಗ ನಮ್ಮಲ್ಲಿ ಏನಿದೆಯೋ ಅದರಲ್ಲಿ ತೃಪ್ತರಾಗಿ ಬದುಕುವಂತಹ ಒಂದು ಮನಸ್ಸನ್ನು ನಾವು ಬೆಳೆಸ್ಕೊಳ್ತೀವಿ. ಅಂದರೆ ಮೋಹದಲ್ಲಿ ಇರುವಂತಹ ಒಂದು ಅಜ್ಞಾನ ಅನ್ನೋದು ಹೋಗಿ, ಮೋಹ ಅನ್ನೋದೇ ನಮ್ಮೆಲ್ಲ ಕಷ್ಟಗಳಿಗೆ ಕಾರಣ. ಆ ಮೋಹನ ಅಜ್ಞಾನ ನಮ್ಮಿಂದ ಕಳೆದು ನಮ್ಮಲ್ಲಿ ಏನಿದೆಯೋ ಅದರಲ್ಲಿ ತೃಪ್ತರಾಗಿ ಬದುಕುವಂಥ ಒಂದು ಜ್ಞಾನನ ಭಗವಂತ ಅಂದರೆ ಶ್ರೀಕೃಷ್ಣ ಪರಮಾತ್ಮ ಕರುಣಿಸ್ತಾರೆ. ಇದಂತೂ ಸತ್ಯವಾದಂತಹ ಮಾತು. ಯಾರಲ್ಲಿ ಮೋಹ ಅನ್ನೋದು ಜಾಸ್ತಿ ಇರುತ್ತೋ ಅಂಥವರಲ್ಲಿ ದುಃಖ ಅನ್ನೋದು ಜಾಸ್ತಿ ಆಗಿರುತ್ತೆ. ಈ ದುಃಖಕ್ಕೆ ದೊಡ್ಡ ಕಾರಣನೇ ನಮ್ಮಲ್ಲಿರುವಂತಹ ಮೋಹ. ಮೋಹ ಅನ್ನೋದನ್ನು ತ್ಯಾಗ ಮಾಡಿದಾಗ ಭಗವಂತ ನಮಗೆ ಕೊಟ್ಟಿರುವಂತಹದ್ರಲ್ಲಿ ತೃಪ್ತಿಯಾಗಿ ಬದುಕುವಂತಹ ಒಂದು ಮನಸ್ಥಿತಿನ ಭಗವಂತ ನಮಗೆ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾ ಈ ಶ್ರೀಮದ್ bhagavadgita ಯ 60 ಸಂದೇಶಗಳಲ್ಲಿ ಈ 3 ಸಂದೇಶಗಳನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಒಂದೊಂದು ಎರಡೆರಡು ಅಥವಾ ಮೂರು ಮೂರು Krishna ನ ಸಂದೇಶಗಳನ್ನ ತಿಳಿಸ್ತೀನಿ. ಇದನ್ನು ತಿಳ್ಕೊಳ್ಳೋದ್ರಿಂದ ನಿಜವಾಗ್ಲೂ ನಮ್ಮ ದುಃಖಕ್ಕೆ ಕಾರಣ ಆಗಿರುವಂತಹ ಎಷ್ಟೋ ಸಮಸ್ಯೆಗಳನ್ನ ನಾವು ಇದರಿಂದ, ಈ ಸಂದೇಶಗಳಿಂದ ದೂರ ಮಾಡ್ಕೋಬೋದು. ಈ Krishna ನ ಸಂದೇಶಗಳನ್ನ ತಿಳ್ಕೊಳ್ಳೋದ್ರಿಂದ, ಹಾಗೆ ಈ Krishna ನ ಸಂದೇಶಗಳನ್ನ ನಮ್ಮ ಬದುಕಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.